ನಾವು ಬಹಳಷ್ಟು ಗ್ರಂಥಾಲಯಗಳಲ್ಲಿ ನೋಡಿರ್ತೇವೆ, ಓದುವುದರ ಜೊತೆಗೆ ಹರ್ಕೊಂಡು ಹೋಗುವಂಥ ಪ್ರವೃತ್ತಿ ಬಹಳ ಸಂದರ್ಭದಲ್ಲಿ ಕಾಣ್ತಾ ಇರ್ತದೆ. ಇದು ವಿಶ್ವವಿದ್ಯಾಲಯ ಮತ್ತು ತಾಲೂಕಾ ಜಿಲ್ಲಾ ಗ್ರಂಥಾಲಯಗಳಲ್ಲಿ ಈ ಕೆಲಸ ನಡೆಯುತ್ತದೆ. ಪುಸ್ತಕಗಳನ್ನು ಎಲ್ಲೋ ಅಡಗಿಸಿರ್ತಾರೆ, ಮುಂದಿನ ದಿನ ತನಗೆ ಬೇಕು ಎನ್ನುವಂಥ ಕೆಲಸ. ಅದಲ್ಲ, ಎಲ್ಲರಿಗೂ ಅದು ಓದಲಿಕ್ಕೆ ಸಿಗಬೇಕು. ಮತ್ತೆ ಓದುವ ಕ್ರಿಯೆ ಏನು ಬಹಳ ಕಷ್ಟದ್ದಲ್ಲ, ಸಮಯ ಎಲ್ಲರಿಗೂ ಇದೆ. ನಾನು ಸಮಯ ಇಲ್ಲ ಎನ್ನುವುದು ಅದು ನೆಪ ಮಾತ್ರ ಕೇಳುವಂಥ ಮಾತುಗಳು. ದಿನದ ಸ್ವಲ್ಪ ಕ್ಷಣ ಓದಲಿಕ್ಕೆ ಮಕ್ಕಳು ಮಾತ್ರ ಎಂದಲ್ಲ, ನಾವು ಮೊದಲು ಓದಲಿಕ್ಕೆ. ಡಾಕ್ಟರ್ RP Hegde ಅವರು ಹೇಳ್ತಾ ಇದ್ರು, ನೀವು ಮಕ್ಕಳಿಗೆ ಏನೂ ಕೊಡಿಸೋದು ಬೇಡ, ಪಟ್ಟಣಕ್ಕೆ ಹೋದಾಗ ಒಂದೊಂದು ಪುಸ್ತಕ ಕೊಡಿಸ್ಬಿಡಿ ಸಾಕು ಎಂದು ಹೇಳ್ತಾ ಇದ್ರು. ಪುಸ್ತಕ ಮೊದಲು ಪಾಲಕರು ಓದ್ತಾ ಇದ್ರೆ ಮಕ್ಕಳು ಪುಸ್ತಕ ಓದ್ತಾರೆ, ಪಾಲಕರು ಮೊಬೈಲ್ ನೋಡ್ತಾ ಇದ್ರೆ ಮಕ್ಕಳು ಮೊಬೈಲ್ ನೋಡ್ತಾ ಇರ್ತಾರೆ. ನೀನು ನೋಡ್ಬೋದು, ನಾನು ನೋಡ್ಲಿಕ್ಕೆ ಸಾಧ್ಯ ಇಲ್ವೇ ಅಂತ ಹೇಳ್ತಾರೆ. ಹೀಗಾಗಿ ನಮ್ಮ ಈ ಗ್ರಂಥಾಲಯದಲ್ಲಿ ಇನ್ನೂ ಹೆಚ್ಚಿನ ಪುಸ್ತಕಗಳು ಬರಲಿ ಮತ್ತು ಈ ಪುಸ್ತಕಗಳೆಲ್ಲ ಓದಿ ಅದರ ಅಂಗಾಂಗಗಳು ಸುರಕ್ಷಿತವಾಗಿ ಶಾಶ್ವತವಾಗಿ ಹಾಗೆ ಉಳಿದಿರಲಿ, ಅದು ತಲೆಮಾರುಗಳಿಗೆ ವರ್ಗಾವಣೆ ಆಗುವಂಥದ್ದು. ಗ್ರಂಥಗಳು ಯಾವುದೋ ಕಾಲಘಟ್ಟದ ಕೃತಿಗಳು ಮುಂದಿನ ತಲೆಮಾರಿಗೆ ಗೊತ್ತಾಗುತ್ತೆ. ಇದನ್ನು ನಾವು ಸುರಕ್ಷಿತವಾಗಿ ರಕ್ಷಿಸಿಟ್ಟುಕೊಂಡು ನಮ್ಮ ಸಾಹಿತ್ಯ ಪ್ರಪಂಚವನ್ನು ಶ್ರೀಮಂತಗೊಳಿಸ್ತಾ, ವಿಶ್ವ ಭಾಷೆಯಲ್ಲಿ ಕನ್ನಡ ಭಾಷೆಗೆ ಅಳಿವಿಲ್ಲ ಎಂದು ಚಂದ್ರಶೇಖರ್ ಕಂಬಾರ್ ಹೇಳ್ತಾರೆ. ಅದಕ್ಕೆ ಕಾರಣ ನಮ್ಮ ವಚನ ಸಾಹಿತ್ಯ ಮತ್ತು ದಾಸ ಸಾಹಿತ್ಯ ಎರಡು ಧಾರ್ಮಿಕ ಸಾಹಿತ್ಯಗಳು ಎಲ್ಲಿಯವರೆಗೆ ಉಳಿಯುತ್ತವೆಯೋ ಅಲ್ಲಿಯವರೆಗೆ ವಿಶ್ವ ಸಾಹಿತ್ಯದಲ್ಲಿ ಕನ್ನಡವೂ ಉಳಿಯುತ್ತದೆ ಎಂದು ಹೇಳಿದ್ದಾರೆ. ಅದು ಬರೇ ಉಳಿಯೋದಲ್ಲ, ನಾವು ನೀವೆಲ್ಲ ಸೇರಿ ಉಳಿಸುವ ಎನ್ನುವ ಮಾತುಗಳನ್ನಾಡ್ತಾ ನಿಮ್ಮೆಲ್ಲರಿಗೂ ಧನ್ಯವಾದವನ್ನು ಅರ್ಪಿಸಿ ನನ್ನ ಒಂದೆರಡು ಮಾತನ್ನು ಮುಗಿಸ್ತೇನೆ.